ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೃಷಭ ರಾಶಿಯವರೇ, ಡಿಸೆಂಬರ್ ಹತ್ತರ ಒಳಗೆ ನೀವು ಅತ್ಯಂತ ಜಾಗ್ರತೆ ವಹಿಸಬೇಕಾದ ಕಾಲ ಇದು. ನಿಮ್ಮ ಜೀವನದಲ್ಲಿ ನಡೆಯಬಹುದಾದ ಕೆಲವು ಕಠಿಣ ಸಂದರ್ಭಗಳ ಬಗ್ಗೆ ದೈವಿಕ ಸೂಚನೆಗಳಂತೆ ಈ ಮಾಹಿತಿ ನಿಮ್ಮ ಕಣ್ಣಿಗೆ ಬೀಳ್ತಾ ಇದೆ. ಕೆಲವೊಮ್ಮೆ ಮನುಷ್ಯರು ಗಮನಿಸಿದ ಅಪಾಯಗಳು ಅಥವಾ ಅವರ ಹತ್ತಿರದಲ್ಲೇ ಇದ್ರೂ ಕೂಡ ನಾವು ತಿಳಿಯದೆ ಸ್ವತಃ ಆ ಕಡೆಗೆ ಹೆಜ್ಜೆ ಹಾಕಿಬಿಡ್ತೇವೆ. ಹಲವಾರು ಬಾರಿ ನಂತರ ಪಶ್ಚಾತ್ತಾಪ ಪಟ್ಟರೂ ಕೂಡ ಅದರ ಪ್ರಯೋಜನ ಏನು ಆಗೋದಿಲ್ಲ. ನೀವು ಮತ್ತು ನಿಮ್ಮ ಮನೆಯವರ ಸುರಕ್ಷತೆಗಾಗಿ ಮುಂದಿನ ದಿನಗಳಲ್ಲಿ ಮೂರು ವಿಶೇಷ ಸ್ಥಳಗಳಿಗೆ ಹೋಗದಿರೋದೇ ಉತ್ತಮ. ದೈವಾನುಗ್ರಹವೇ ಈ ಸೂಚನೆ ರೂಪದಲ್ಲಿ ನಿಮಗೆ ಎಚ್ಚರಿಸ್ತಾ ಇದೆ ಎಂಬುದಾಗಿ ಇದನ್ನ ಕಂಪ್ಲೀಟ್ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತಂದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ವೃಷಭ ರಾಶಿಯ ಒಂದು ಸ್ವಭಾವಕ್ಕೆ ಬರೋದಾದ್ರೆ ನೀವು ರಾಶಿಚಕ್ರದ ಎರಡನೇ ಸ್ಥಾನದಲ್ಲಿರುವವರು. ನಿಮ್ಮನ್ನ ನಿಯಂತ್ರಿಸುವ ಗ್ರಹ ಶುಕ್ರ. ಕೃತಿಕ ನಕ್ಷತ್ರದ ಎರಡನೇ, ಮೂರನೇ, ನಾಲ್ಕನೇ ಪಾದ, ರೋಹಿಣಿ ಎಲ್ಲಾ ನಾಲ್ಕು ಪಾದ ಮತ್ತು ಮೃಗಶಿರ ನಕ್ಷತ್ರದ ಮೊದಲ ಎರಡು ಪಾದಗಳಲ್ಲಿ ಜನಿಸಿದವರು ವೃಷಭ ರಾಶಿಗೆ ಸೇರ್ತಾರೆ. ನಿಮ್ಮ ಮನಸ್ಸು ತುಂಬಾ ಮೃದು ಆಗಿರೋದ್ರಿಂದ ಎದುರಿರುವವರಿಗೆ ಸ್ವಲ್ಪ ಪ್ರಮಾದ ಅಂತ ಅನಿಸಿದ್ರೂ ಕೂಡ ಮನಸ್ಸಿಗೆ ತೆಗೆದುಕೊಳ್ಳುವ ಒಂದು ಗುಣ ಇದೆ. ಬೇರೆಯವರು ಏನ್ ಮಾತನಾಡಬೇಕು, ಹೇಗೆ ನಡೆದುಕೊಳ್ಬೇಕು ಎಂಬುದರ ಬಗ್ಗೆ ನಿಮ್ಗೆ ಸ್ವಲ್ಪ ಹೆಚ್ಚೆ ಸಂವೇದನಾಶೀಲತೆ ಇರುತ್ತೆ. ಶುಕ್ರನ ಪ್ರಭಾವದಿಂದ ನಿಮಗೆ ಸೌಂದರ್ಯ, ಸಂಗೀತ, ಕಲಾತ್ಮಕ ವಿಚಾರಗಳು, ಸುಖ ಜೀವನ, ಕುಟುಂಬದ ಜೊತೆ ಹೊಂದಾಣಿಕೆ ಇವೆಲ್ಲವೂ ತುಂಬಾ ಹತ್ತಿರವಾಗಿರುತ್ತೆ. ನಿಮ್ಮ ಮಾತು ಕೇಳಿದವರು ಸ್ವಾಭಾವಿಕವಾಗಿ ನಿಮ್ಮತ್ತ ಆಕರ್ಷಣೆ ಆಗ್ತಾರೆ. ನೀವು ಯಾರನ್ನೂ ಕೇಡು ಮಾಡುವವರಲ್ಲ. ಹೀಗಾಗಿ ದೈವ ಅನುಗ್ರಹವು ಸದಾ ನಿಮ್ಮ ಮೇಲೆ ಇರುತ್ತೆ. ಬಹಳ ಅಪಾಯಗಳನ್ನು ನೀವು ತಿಳಿಯದೆ ತಪ್ಪಿಸಿಕೊಂಡಿರ್ತೀರ. ಇತ್ತೀಚಿನ ಕಾಲದಲ್ಲಿ ವಾಹನ ಅಪಘಾತಗಳು ಎಲ್ಲಿ ಹೇಗೆ ಎದುರು ಬರುತ್ತೆ ಎಂಬುದು ಯಾರಿಗೂ ಊಹಿಸೋದು ಕೂಡ ಆಗೋದಿಲ್ಲ. ಎಂತಹ ಸಣ್ಣ ಒಂದು ಅಜಾಗರೂಕತೆ ಕೂಡ ದೊಡ್ಡ ಸಮಸ್ಯೆ ಆಗಿಬಿಡುತ್ತೆ. ಆದರೆ ನಿಮ್ಮ ಪುಣ್ಯ, ನಿಮ್ಮ ನಂಬಿಕೆ, ನಿಮ್ಮ ಒಳ್ಳೆಯ ಮನಸ್ಸು ಏನಿದೆ ಇವುಗೆ ಎಲ್ಲವೂ ಕಾರಣಕ್ಕೆ ದೊಡ್ಡ ಅಪಾಯ ಏನು ನಿಮ್ಗೆ ತಾಗದಂಗೆ ದೂರ ಹೋಗ್ಬಿಡುತ್ತೆ. ಈ ವಿಡಿಯೋ ಅಥವಾ ಮಾಹಿತಿ ನಿಮ್ಮ ಕಣ್ಗೆ ಬಿದ್ದಿರೋದೇ ಒಂದು ಅದೃಷ್ಟದ ಸೂಚನೆ ಅಂತ ಅನ್ಬಹುದು. ಇನ್ ಮುಂದೆ ಡಿಸೆಂಬರ್ ಹತ್ತರೊಳಗೆ ನೀವು ತಪ್ಪಲೇ ತಪ್ಪಬೇಕು, ಅಲ್ಲಿಗೆ ಹೋಗ್ಬಾರ್ದು ಎನ್ನುವ ಒಂದು ಮೂರು ಸ್ಥಳಗಳು ಇಂತಿವೆ ನೋಡಿ. ಫಸ್ಟ್ನೇದಾಗಿ ಮೊದಲನೇದಾಗಿ ಹೇಳೋದಾದ್ರೆ ಅಪರಿಚಿತ ಸ್ಥಳಗಳು, ಹೊಸ ಪ್ರದೇಶಗಳು. ಪ್ರಪಂಚ ನೋಡ್ಬೇಕು, ಹೊಸ್ತನ್ನ ಕಲಿಬೇಕು ಅಂತ ನೀವು ಯೋಚಿಸೋದು ತಪ್ಪಲ್ಲ. ಆದ್ರೆ ಇದು ಸರಿಯಾದ ಸಮಯ ಅಲ್ಲ ಅಷ್ಟೇ. ನಿಮ್ಗೆ ಪರಿಚಯ ಇಲ್ಲದ ಗ್ರಾಮ, ಪಟ್ಟಣ ಅಥವಾ ನಗರಗಳಿಗೆ ಈ ಅವಧಿಯಲ್ಲಿ ಹೋಗ್ಬಾರ್ದು. ಹೊಸ ಸ್ಥಳ ನೋಡೋಣ, ಕುಟುಂಬದೊಂದಿಗೆ ಹೋಗೋಣ, ಹೊರಗೆ ಹೋದ್ರೆ ಮನಸ್ಸು ಹಗುರಾಗುತ್ತೆ, ಹೀಗೆ ನಾಲ್ಕು ವಿಷಯ ಕಲಿಯೋದಕ್ಕೆ ಅನುಕೂಲ ಆಗುತ್ತೆ ಅಂತ ನೀವೇನಾದ್ರೂ ಇವು ಸಾಮಾನ್ಯ ಯೋಚನೆಗಳಿರ್ತವೆ. ಆದ್ರೆ ನೀವು ಏನಾದ್ರೂ ಈ ದಿನಗಳಲ್ಲಿ ಏನು, ಎಲ್ಲಿ, ಹೇಗೆ ಸಂಭವಿಸುತ್ತೆ ಎನ್ನುವುದು ಗೊತ್ತಾಗದ ಪರಿಸ್ಥಿತಿ. ಹೊರಗಡೆ ಹೋಗೋದು ಆತಂಕಕಾರಿಯಾದ ಸಮಯ ಇದು. ಕುಟುಂಬದವರು ಒಟ್ಟಾಗಿ ಎಲ್ಲಿಯೂ ಹೊರ ಹೋಗೋದು ಬೇಡ.
ಮನೆಯಲ್ಲಿ ಯಾವುದೋ ಒಬ್ರು ಇದೇ ಇರಲಿ, ಯಾರಾದರೂ ಒಬ್ರು ಮನೇಲಿ ಇದ್ದೇ ಇರಬೇಕು. ತುಂಬಾ ಬೇಕಾದ್ರೆ ಪರಿಚಯ ಇರುವ ಒಂದು ಸ್ಥಳಗಳಿಗೆ ಮಾತ್ರ ಹೋಗಬೇಕು. ಒಬ್ಬರೇ ಅಪರಿಚಿತ ಸ್ಥಳಗಳಿಗೆ ಹೋದ್ರೆ ತೊಂದರೆ ಸಂಭವಿಸಬಹುದು. ಇದು ಅತ್ಯಂತ ಎಚ್ಚರಿಕೆಯ ಸೂಚನೆ ಆಗಿರುತ್ತೆ ನಿಮಗೆ. ಇನ್ನು ಎರಡನೇದಾಗಿ ನಿಮಗೆ ಗೌರವ ಇಲ್ಲದ ಸ್ಥಳಗಳು, ಅವಮಾನ ಮಾಡುವ ಮನೆಗಳು. ಹಲವರು ಸಂಬಂಧಗಳ ಹೆಸರಿನಲ್ಲಿ ಮದುವೆ, ಕಾರ್ಯ, ಸಮಾರಂಭಗಳಿಗೆ ನಿಮ್ಮನ್ನು ಇನ್ವೈಟ್ ಮಾಡ್ತಾರೆ. ಆದ್ರೆ ಅಲ್ಲಿಗೆ ನೀವು ಹೋದಾಗ ಕೆಲವರು ನಿಮ್ಮ ಬಗ್ಗೆ ಏನೋ ಒಳ್ಳೆಯದನ್ನೇ ಒಂದು ಉಪವಾಸ ಮಾಡ್ಬೋದು, ಮತ್ತು ಈ ಕಾಲದಲ್ಲಿ ಒಳ್ಳೆಯವರನ್ನೇ ಮೂರು ಅಂತ ನೋಡುವವರು ಕೂಡ ಹೆಚ್ಚಾಗಿರ್ತಾರೆ. ಇನ್ನು ನಿಮ್ಮ ಸರಳತೆ, ಸತ್ಯತೆ, ಮೃದುವಾದ ವರ್ತನೆ ಕೆಲವರಿಗೆ ಬೇಸರ ಕೂಡ ಆಗಬಹುದು. ನಿಮ್ಮನ್ನ ಫಂಕ್ಷನ್ಗೆಲ್ಲ ಕರೆಸಿ ನಿಮ್ಮನ್ನ ಊಟಕ್ಕೆ ಇನ್ವೈಟ್ ಮಾಡದೇ ಇರ್ಬೋದು, ಅಂತ ಕೆಟ್ಟ ಜನನೂ ಇರ್ತಾರೆ. ನಿಮ್ಗೆ ನೋವು ಕೊಡಬಹುದು. ನೀವು ಅಲ್ಲಿಂದ ಮನೆಗೆ ಹಿಂದಿರುಗಿದ ಮೇಲೆ ಆ ನೋವನ್ನ ನಿಮ್ಮ ಮನಸ್ಸಿನಲ್ಲಿ ಹೊತ್ತು ತಂದು ಮನೆಯವರ ಮೇಲೆ ಕೋಪ ತರಬಹುದು. ಇದರಿಂದ ಮನೆಯ ಪರಿಸ್ಥಿತಿ ಹಾಳಾಗುತ್ತೆ. ನಿಮ್ಗೆ ಅಲ್ಲಿ ಹೋದ ಒಂದು ಪ್ಲೇಸಲ್ಲಿ ಯಾರು ಮಾತಾಡದ ರೀತಿಯಲ್ಲಿ ವಾತಾವರಣ ಅವರು ಸೃಷ್ಟಿ ಮಾಡಿಬಿಡ್ತಾರೆ. ನಿಮ್ಮನ್ನ ಸ್ಲಿಪ್ಪರ್ ತರ ಟ್ರೀಟ್ ಮಾಡ್ತಾರೆ. ಈ ಈ ತರ ಮಾಡುವ ಒಂದು ಮನೆಗಳಿಗೆ, ನಿಂದನೆ ಸಂಭವಿಸುವ ಮನೆ ಅಥವಾ ಸ್ಥಳಗಳಿಗೆ ಈ ಅವಧಿಯಲ್ಲಿ ನೀವು ಹೋಗೋದಕ್ಕೆ ಹೋಗಬೇಡಿ. ದೂರ ಉಳಿಯೋದು ನಿಮಗೂ ಉತ್ತಮ, ಮನೆಯ ಶಾಂತಿಗೂ ಉತ್ತಮ. ಇನ್ನು ಮೂರನೇದಾಗಿ ಹೇಳೋದಾದ್ರೆ ನಿಮ್ಮ ಊರು ಅಥವಾ ನಗರ, ದೇಶ ಬಿಟ್ಟು ದೂರ ಪ್ರಯಾಣ. ಇದು ಮಾಡೋದ್ರಿಂದ ಇದು ಅತ್ಯಂತ ಮಹತ್ವದ ಸೂಚನೆಯಾಗಿರುತ್ತೆ. ಯಾವ ಕಾರಣಕ್ಕೂ ನೀವು ಈಗಿರುವ ಊರನ್ನ ಬಿಟ್ಟು ದೂರವಾಗಿ ಬೇರೆ ಸಿಟಿ ಅಥವಾ ಬೇರೆ ದೇಶಕ್ಕೆ ಪ್ರಯಾಣ ಮಾಡೋದಕ್ಕೆ ಹೋಗಬೇಡಿ. ಕೆಲವೊಮ್ಮೆ ತುರ್ತು ಕೆಲಸ ಬರಬಹುದು, ಬರಲೇಬೇಕು ಎನ್ನುವ ಒತ್ತಡ ಇರಬಹುದು. ಈಗ ಹೋಗದೇ ಇದ್ರೆ ಕೆಲಸ ತಪ್ಪುತ್ತೆ ಅಂತ ಏನಾದ್ರೂ ತಪ್ಪಿಸಿದ್ರೆ ಅವಕಾಶ ಸಿಗೋದಿಲ್ಲ ಅಂತ ಏನಾದ್ರೂ ಮನಸ್ಸು ಗಟ್ಟಿ ಮಾಡಿಕೊಂಡು ಹೋಗಿದ್ದೆ ಆದ್ರೆ ಪ್ರಮಾದ ತಪ್ಪಿದಲ್ಲ. ಆದರೆ ಎಷ್ಟೇ ಅಗತ್ಯ ಇದ್ರೂ ಕೂಡ ಈ ಅವಧಿಯಲ್ಲಿ ದೂರ ಪ್ರಯಾಣ ಮಾಡಿಕೊಂಡ್ರೆ ಅನಿರೀಕ್ಷಿತ ತೊಂದರೆಗಳು ನೀವು ಎದುರಿಸಬೇಕಾದ ಒಂದು ಪರಿಸ್ಥಿತಿ ಬರಬಹುದು. ಅಪಘಾತ, ತಪ್ಪು ಮಾಹಿತಿ, ದಾರಿಯ ಗೊಂದಲ, ಆರೋಗ್ಯ ಸಮಸ್ಯೆ ಯಾವುದಾದ್ರೂ ಸಂಭವಿಸಬಹುದು. ನಮ್ಮ ಮನಸ್ಸು ಆಗ್ಲೇ ಹೇಳ್ತಾ ಇರುತ್ತೆ, ಅಲ್ಲಿಗೆ ಹೋಗ್ಬೇಡ ಹೋಗ್ಬೇಡ ಅಂತ. ಆದರೆ ನಮ್ಮ ಜವಾಬ್ದಾರಿ, ನಮ್ಮ ಒಂದು ಪ್ರೆಷರ್ಗೆ ನಾವು ಮಣಿದು ಹೋಗೋದು ತಪ್ಪಾಗಿರುತ್ತೆ. ದೈವ ಸೂಚನೆಗಳನ್ನು ಕೇಳುವ ಸಮಯ ಇದು. ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೀವು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡೋದ್ರಿಂದ ವೃಷಭ ರಾಶಿಯವರಿಗೂ ಏನು ಪ್ರಮಾದ ಆಗದೆ ಎಲ್ಲರೂ ಕೂಡ ಸೇವ್ ಆಗ್ತಾರೆ. ಒಂದ್ ವೇಳೆ ಹೋಗ್ಲೇಬೇಕು ಅಂತ ಅನಿಸಿದ್ರೆ ನಾನು ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಒಂದು ಮಂತ್ರ ಹಾಕಿರ್ತೀನಿ. ಆ ಶ್ರೀಕೃಷ್ಣ ಮಂತ್ರವನ್ನು ಜಪಿಸಿ ನಿಮ್ಗೆ ನೀವು ಎಲ್ಲಿಗೆ ಹೋಗ್ರಿ ನಿಮ್ಗೆ ಏನೂ ಆಗೋದಿಲ್ಲ. ಆ ಪರಮಾತ್ಮನೇ ನಿಮ್ಮನ್ನ ಕಾಪಾಡ್ತಾರೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.